ಕಸಿ.
ಹೇಳ್ಬಿಟ್ಟು ನೋಡಿ ಅವ್ರ ಖುಷಿ ಜಾಮೂನ್ ತಿಂದಿದ್ರು. ಇಲ್ಲಿಂದ ಫುಲ್ ಖುಷಿಯಾಗಿ ಹೋದ್ಲು, ಆರಾಮಾಗಿ. ಆಸೆ ಪಟ್ಟಿ ಇಷ್ಟಪಟ್ಟು ನಾವು ಮಕ್ಕಳನ್ನ ಮಾಡ್ಕೊಂಡಿರ್ತೀವಿ. ಹೇಳ್ಕೊಡ್ತೀರಿ ಪೇರೆಂಟ್ಸ್ ನಾವ್ ಎಷ್ಟು ಅವ್ರಿಗೆ ಟೈಮ್ ಕೊಡ್ತೀರಿ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ. ಸ್ವೀಟ್ ಪರ್ಸನ್ ತರ ಇರ್ತಾರೆ. ನಾ ಒಂದು ಏಂಜಲ್ ಫೇಸ್ ಆಗಿರ್ತೀನಿ, ಒಂದು ಡೆವಿಲ್ ಫೇಸ್ ಆಗಿರ್ತೀನಿ.
ನಾಳೆಯಿಂದ ಕಳ್ಸ್ಬಿಡ್ಬಿಡು ಸ್ಕೂಲ್ಗೆ.
ಸೆಕೆಂಡ್ ಡೇ ಬ್ಲೂಬಿನ ಸ್ಕೂಲ್ ಡ್ರಾಪ್ ಮಾಡಿ ಬಂದಿರೋದು. ಲೈಕ್ ಹೇಗಿತ್ತು ಅಂದ್ರೆ, ಇಲ್ಲಿಂದ ಫುಲ್ ಖುಷಿಯಾಗಿ ಹೋದ್ಲು, ಆರಾಮಾಗಿ ಹೋದ್ಲು. ಬೆಳಗ್ಗೆ ಎದ್ಲು, ರೆಡಿ ಆದ್ಲು. ಆಕ್ಚುಲಿ ಬೇಗನೆ ಎದ್ದಿದ್ದು, ರೆಡಿ ಆಗಿ ಹೋದ್ಲು, ಖುಷಿ ಖುಷಿಯಾಗಿ ಹೋದ್ರು. ಆಮೇಲೆ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ಲೈಕ್ ಲೋಕಿ ಅವ್ರಿಗೆ ಹಗ್ಗಿ ಮಾಡಿದ್ರು, ನನಗೂ ಹಗ್ ಮಾಡಿ ಕಿಸಿ ಕೊಟ್ಟು ಟರ್ನ್ ಆಗಿ ಅಲ್ಲಿ ಸ್ವಲ್ಪ ದೂರ ಹೋದ್ಮೇಲೆ ಮ್ಯಾಮ್ಗೂ ಹೇಳ್ಬಿಟ್ಟು ನೋಡಿ ಅವ್ರ ಖುಷಿ.
ಕಸಿ, ನಿನ್ ಮಗಳು ಸ್ಕೂಲ್ಗೆ ಕಸಿ.
ಜಾಮೂನ್ ತಿಂದಿದ್ರು. ಆಕ್ಚುಲಿ ತಂದಿದ್ ಮಗುಗೆ ಅಂತ.
ಇಲ್ಲ ಇಲ್ಲ, ನಿನ್ ಮಗಳು ಸ್ಕೂಲ್ಗೆ ಹೋದ್ಲಲ್ಲ.
ನಂಗ್ ಬೇಡ, ನಂಗ್ ಬೇಡ.
ತಿಂತೀನಿ, ಆಯ್ತು.
ಏ ಅಷ್ಟೊತ್ತು ಅಷ್ಟೇ ಬಾಯ್ಕಲ್ಲ, ನಾನು ಸ್ಪೂನ್ ಚಿಕ್ಕ ಚಿಕ್ಕದಾಗಿ ತಿನ್ನೋದು.
ಏ ಆಯ್ತು ಆ- ಆಯ್ತು, ಹಾಂ ಆಯ್ತು, ತಗೋ.
ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ತಗೋ.
ಹ್ಮ್ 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 ಆಮೇಲೆ ಗೇಟ್ ಹತ್ರ ಹೋಗಿ ಗುಡ್ ಮಾರ್ನಿಂಗ್ ಹೇಳಿದ್ಲು, ಅವ್ರ ಮ್ಯಾಮ್ಗೆ ಹಾಯ್ ಹೇಳಿದ್ಲು.
ನೋಡೋಣ. ಚೆನ್ನಾಗಿಲ್ವಾ?
ಸುಸ್ತಿದ್ದಾಳೆ ಮ್ಯಾಟ್ ಮೇಲೆ. ಗುಡ್ ಮಾರ್ನಿಂಗ್ ಹೇಳಿ ಹಾಯ್ ಹೇಳಿ ತಿರುಗಿದ ಅಷ್ಟೇ.
ಹ್ಮ್ ತಿನ್ಬೇಡ.
ಬೇಬಿ ಮಗುಗಿರ್ಲಿ, ಸುಮ್ಮನೆ ಇರು, ಬೇಡ.
ಅರ್ಧ.
ಹ್ಞೂ ಕೊಡಿ.
ಅದೇ.
ಸೊ ಅದಾದಲ್ಲಿ ಹೋಗಿ ಹೋಗಿದ ತಕ್ಷಣ ಮ್ಯಾಮ್ಗೆ ಗುಡ್ ಮಾರ್ನಿಂಗ್ ಹೇಳಿ ಹಾಯ್ ಹೇಳಿದ್ರು. I was like okay, ಆರಾಮಾಗಿದ್ದಾಳೆ ಅಂತ. ಆ್ಯಕ್ಚುಲಿ ಅವರೇ ಹೇಳ್ತಿದ್ರು, ಆಚೆ ಮಕ್ ಮಗು ಅಳ್ತಿದ್ದು ನೋಡಿ, ಮಮ್ಮ ಬೇಬಿ ಅಳ್ತಿದ್ದಾರೆ ಅಂತಂದ್ರು. ನಾನೇನು ಅಳಲ್ಲ, ನಿಂಗೆ ಗುಡ್ ಗರ್ಲ್ ಅಲ್ಲ ಅಂತಂದೆ. ಹ್ಮ್ ನಾನು ಅಳಲ್ಲ ಅನ್ಕೊಂಡು ಹೋಗಿದ್ದಷ್ಟೇ. ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಗೇಟಿಂದ ಒಂಚೂರು ಸ್ವಲ್ಪ ಮುಂದೆ ಹೋಗಿದ್ದಷ್ಟೇ, ಹಿಂದೆ ತಿರುಗಿ ನೋಡಿದಾಳೆ, ನಾನಿಲ್ಲ. ಅಳ್ತಾ ಇದ್ದಾಳೆ, ಅಮ್ಮ ಅಮ್ಮ ಅಮ್ಮ, ಲೈಕ್ ಮಮ್ಮ ಮಮ್ಮ ಅನ್ಕೊಂಡು. ನಾನ್ ಅಳ್ತಿದ್, ನಾನ್ ಮೂವ್ ಆಗ್ಬಿಟ್ರಿ, ಆರಾಮಾಗಿ ಖುಷಿಯಾಗಿ ಓದ್ಲಲ್ಲ ಅಂತ. ಆಮೇಲೆ ಅಳ್ತಿದ್ ನೋಡಿ ಕೇಳಿಸಿದಕ್ಕೆ ಇವ್ರು ಅಳ್ತಿದ್ದಾಳ ಅಂತಂದ್ರೆ, ಏ ಅವಳಲ್ಲ, ನಾನು ಅವಳೇ ಅಳ್ತಿರೋದು ನೋಡ್ತೀನಿ, ಫುಲ್ ಅಳ್ತಿದ್ದಾಳೆ. ಅವ್ರು ಎತ್ಕೊಳಕ್ ಹೋಗ್ತಿದಾರೆ, ಅವಳು ಫುಲ್ಲು ಬೆಂಡಲ್ಲಿ ಆಗ್ತಿದ್ದಾಳೆ, ಅಷ್ಟು ಸಿಕ್ಕಾಪಟ್ಟೆ ಕಿರ್ಚ್ತಿದ್ಲು. ಬಟ್ ಅಲ್ಲಿದ್ರೆ ಸುಮ್ನೆ ಯಾಕೆ ಹಿಂದೆ ತಿರುಗಿ ನೋಡೋದು ಯಾಕೆ ಅಂದ್ಬಿಟ್ಟು ಸ್ವಲ್ಪ ನಾವು ಮುಂದೆ ಮೂವ್ ಆದ್ರಿ. ಅಂಡ್ ಅಲ್ಲಿ ರೂಲ್ಸ್ ಕೂಡ ಇತ್ತು, ಮಕ್ಕಳನ್ನ ಬಿಟ್ಮೇಲೆ ಅಲ್ಲಿ ಇರಬಾರ್ದು ಅಂತ ಕೂಡ ಹೇಳಿದ್ರು. ಅಂಡ್ ಅವ್ರು ಕೂಡ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಫಸ್ಟ್ ಡೇ ಸೆಕೆಂಡ್ ಡೇ ಈ ತರ ಎಲ್ಲ ಆಗುತ್ತೆ. ಲೈಕ್ ನಿನ್ನೆನೆ ಫಸ್ಟ್ ಡೇ ಕ್ಲಾಸಲ್ಲೇ ಅವ್ರನ್ನ ಸ್ಕೂಲಲ್ಲಿ ಅವ್ರ ಜೊತೆ ಒಂದ್ ಅವರ್ ಇದ್ನಲ್ವಾ, ಸೊ ಇದ್ದಿ ಆದ್ಮೇಲೆ ನಮ್ಗೆ ಒಂದು ಟೂ ತರ್ಟಿ ಹಂಗೆ ಓರಿಯಂಟೇಶನ್ ಅಂತ ಇಟ್ಟು ಝೂಮ್ ಕ್ಲಾಸ್ ಇಟ್ಟಿದ್ರು. ಸೊ ಅದ್ರಲ್ಲಿ ಮಕ್ಕಳನ್ನ ಹೇಗ್ ನೋಡ್ಕೊಳ್ತೀವಿ, ಫಸ್ಟ್ ಡೇ ಹೇಗಿರ್ತಾರೆ, ಸೆಕೆಂಡ್ ಡೇ ಹೇಗಿರ್ತಾರೆ, ಯಾವ ತರ ಇರ್ತಾರೆ, ಈ ತರ ಪ್ರತಿಯೊಂದನು ಅವರು ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬಂದ್ರು. ಸೊ ಅದೊಂದೇ ಧೈರ್ಯಕ್ಕೆ ನಾವು ಮೂವ್ ಆನ್ ಆಗ್ಬಿಟ್ರಿ, ಲೈಕ್ ಸಮಾಧಾನ ಮಾಡ್ತಾರೆ, ಟೇಕ್ ಕೇರ್ ಮಾಡ್ತಾರೆ ಅಂತ. ಸೊ ಬಂದಿದ್ದೀವಿ, ನೋಡಬೇಕು. ಈಗ ಒಂದು ಹತ್ತು ಗಂಟೆಗೆ ಬಿಟ್ಟಿದ್ದು ನಾವು, ಕರೆಕ್ಟಾಗಿ ಹತ್ತು ಗಂಟೆಗೆ ಬಿಟ್ಟಿದ್ದು. ಸೊ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಆಗಿದೆ. ಇನ್ನೊಂದು ಹಾರ್ಡ್ಲಿ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಹೋಗಬೇಕು. ಆ್ಯಂಡ್ ಏನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ, ಯೂಶಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಸೊ ಇದರಲ್ಲೂ ಹೇಳ್ತಿದ್ದೀನಿ. ನಮ್ ಹೇಳೋದಕ್ಕೆ ಒಂದೇ ಹೇಳೋದು ನಾನು, what ever it is, ಏನೇ ಇರಲಿ ನಿಮ್ಮ ಸ್ಟ್ರೆಸ್, ನಿಮ್ಮ ಕೆಲಸ, ಏನೇ ಇರಲಿ ನಿಮ್ಮ ಸ್ಟ್ರೆಸ್, ನಿಮ್ಮ ಕೆಲಸ, ನಿಮ್ಮ ಪರ್ಸ್ನಲ್ ಏನೇ ಇರಲಿ, ಮಕ್ಕಳನ್ನ ನಾವು ಆಸೆ ಪಟ್ಟು ಇಷ್ಟಪಟ್ಟು ನಾವು ಮಕ್ಕಳನ್ನ ಮಾಡ್ಕೊಂಡಿರ್ತೀವಿ. ಸೊ ಆ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕಂದ್ರೆ ಟೂ ಇಯರ್ಸ್ ಅಷ್ಟೇ. ಈ ಮುಂಚೆ ಆದ್ರೆ ಅಮ್ಮಂದಿರು ಸಾಲ್ ಬಂದ್ರೆ ಐದು ವರ್ಷ ನಮ್ಮಮ್ಮನೇ ಹೇಳ್ತಾಳೆ, ನಿಮ್ಗೆ ತಲೆ ಹಿಂಗೆ ಕೈ ಹಾಕಿ ಅಲ್ಲಿವರೆಗೂ ನಿಮ್ಗೆ ಸ್ಕೂಲ್ ಕಳಿಸ್ತಿರ್ಲಿಲ್ಲ ಅಂತ. ನನ್ಗೂ ಚೆನ್ನಾಗಿ ಜ್ಞಾಪನ ಇದೆ. ಸೊ ಇಲ್ಲ ರೋಪ್ ಇಟ್ಕೊಂಡು ವೆಯ್ಟ್ ಚೆಕ್ ಮಾಡೋದು ಈ ಥರ ಎಲ್ಲ ಮಾಡ್ತಿದ್ರು. ಅದು ನನಗೂ ಜ್ಞಾಪನ ಇದೆ. ಸೊ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಆ ಥರ ಇದ್ದಾಗ ನಮ್ಗೆ ಅವಾಗ ಸ್ಕೂಲ್ ಕಳಿಸ್ತಿದ್ರು, ಎಲ್ಲ ಮಾಡ್ತಿದ್ರು. ಬಟ್ ಈಗ ಏನಾಗಿದೆ, two years two and half years ಆದ್ರೂ ಪ್ಲೇ ಹೋಮ್ಗೆ ಹಾಕೋದು. ಬಟ್ ನಂಗೆ ಹಾರ್ಡ್ಲಿ ನಂಗೆ ಇಷ್ಟ ಇರಲಿಲ್ಲ. ಸೊ ಬೇಡ ಅಂತ ಹೇಳ್ಬಿಟ್ಟು ಅದೇನಿದೆಯೋ ನಾನೇ ಇದು ಮಾಡ್ತಿದ್ದೆ. ಆ್ಯಂಡ್ ಲಿಟ್ರಲಿ ಹೇಳ್ಬೇಕಂದ್ರೆ ಬ್ಲೂಬಿ ಅವಳಿಗೆ ತಲೆಗೆ ಏನೇ ಹೇಳಿದ್ರು ತಲೆಗೆ ಚೆನ್ನಾಗಿ ಜ್ಞಾಪನ ಇಟ್ಕೊತಾಳೆ. ಸೊ ಮನೇಲೇ ನನ್ನ ಕೈಲಾದಷ್ಟು ಅವಳಿಗೆ ಹೇಳ್ಕೊಡ್ತಾ ಮಾಡ್ತಾ, ಮನೆಯೇ ಮೊದಲ ಪಾಠಶಾಲೆ ಅಂತಾರೆ ಹಂಗೆ. ಸೊ ನಾವೇ ಫಸ್ಟು ಹೇಳ್ಬೇಕಂದ್ರೆ ಸ್ಕೂಲು ಟೀಚರ್ಸ್ಗಿಂತ ನಾವೇ ಫಸ್ಟು ಅವ್ರಿಗೆ ಗುರುಗಳು. ಸೊ ನಾವು ಮಕ್ಳಿಗೆ ಏನ್ ಹೇಳ್ಕೊಡ್ತೀರಿ, ಪೇರೆಂಟ್ಸ್ ನಾವ್ ಎಷ್ಟು ಅವ್ರಿಗೆ ಟೈಮ್ ಕೊಡ್ತೀರಿ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಿ, ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. So education is a part of ಅವ್ರ ಒಂದು ಲೈಫಲ್ಲಿ ಅಷ್ಟೇ ಅದು. ಬಟ್ ನಾವು ಅವ್ರಿಗೆ ಯಾವ ಥರ ವಿಷಯಗಳನ್ನ ತಿಳಿಸ್ಕೊಡ್ತೀರಿ, ನಾವ್ ಹೆಂಗ್ ನೋಡ್ಕೊಳ್ತೀರಿ, ನಾವ್ ಯಾವ ಥರ ಕೇರ್ ಮಾಡ್ತೀರಿ, ಆ್ಯಂಡ್ ಇನ್ನೊಬ್ರನ್ನ ಯಾವ ಥರ ಕೇರ್ ಮಾಡ್ಬೇಕು, ಸೊ ಪ್ರತಿ ಒಂದೂ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಈಗ ಅವ್ರು ಮಾತಾಡೋ ಭಾಷೆ ಆಗಿರ್ಲಿ, ಅವ್ರ ವೇ ಆಫ್ ಟಾಕಿಂಗ್ ಇಲ್ಲ ಇನ್ನೊಬ್ಬರನ್ನ ಮಾತಾಡ್ಸೋದ್ರಲ್ಲಾಗಿರ್ಲಿ, ಅದು ಸ್ಕೂಲಿಂದ ಬರಲ್ಲ, ನಮ್ಮಂಥ ಪೇರೆಂಟ್ಸ್ ನಾವು ಹೇಳ್ಕೊಡೋದ್ರ ಮೇಲೆ ಬರುತ್ತೆ. ಸೊ ಅದಕ್ಕೆ ನಾವು ಮನೇಲಿ ಅವ್ರು ಏನ್ ಓದ್ತಾರೋ ಅದು ಸ್ಕೂಲ್ ಸ್ಕೂಲ್ದಾಗಿರುತ್ತೆ. ಬಟ್ ಮನೇಲಿ ನಾವು ಅವ್ರು ಏನ್ ಹೇಳ್ಕೊಡ್ತೀರೋ ಅದ್ರ ಜೊತೆಗೆ ನಾವು ನಮ್ಮ ಲೈಫ್ ಬಗ್ಗೆ, ನಮ್ಮ ಜೀವನದ ಬಗ್ಗೆ ನಾವು ಹೇಳ್ಕೊಡ್ಬೇಕು. ಟೂ ಇಯರ್ಸ್ ಇರ್ತಾರೆ, ಸೊ ನಮ್ ಜೊತೆ ಒನ್ ಇಯರ್ ಬೇಬಿ ಆಗಿರ್ತಾರೆ, ಎಳೆ ಮಗು ಆಗಿರುತ್ತೆ. ಒಂದ್ ವರ್ಷ ಅವ್ರಿಗೆ ಏನು ಗೊತ್ತಾಗಲ್ಲ, ಏನು ಇಲ್ಲ, ಬರೀ ನಾವು ನೋಡ್ಕೊಳ್ಳೋದು. ಅಂಡ್ ಟೂ ಇಯರ್ಸ್ ಅಲ್ಲಿ ಕೂಡ ಆ ಒಂದು ಮೈಲ್ ಸ್ಟೋನ್ಸ್ ಏನಿದೆ, ಮಾತಾಡೋದು ಕಲಿತಾರೆ, ನಮ್ ಜೊತೆ ಆಟ ಆಡ್ತಾರೆ, ತರಲೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಟೂ ಇಯರ್ಸ್ ಅಷ್ಟೇ ನಮ್ ಜೊತೆ ಇರೋದು. ಆ ಟೂ ಇಯರ್ಸ್ ಏನಿದೆ, ದಯವಿಟ್ಟು ಮಕ್ಕಳಿಗೆ ಟೈಮ್ ಕೊಡಿ. ತುಂಬಾ ಆಸೆ ಇದೆ ನನ್ಗೂ, ಏನೇನೋ ಮಾಡ್ಬೇಕು ಅಂತ ಆಸೆ ಇತ್ತು. ಸೊ ನಾನ್ ಯಾಕೆ ಅವನ್ನೆಲ್ಲ ಸ್ಕಿಪ್ ಮಾಡಿದೆ ಅಂದ್ರೆ, the one reason is ನಾನು ಮಗುನ ಚೆನ್ನಾಗಿ ನೋಡ್ಕೊಬೇಕು. ಸೊ ಅವಳನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಅವಳು ಅವಳಿಷ್ಟು ವರ್ಷ ಅಂತ ಇರ್ತಾರೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಐದು ವರ್ಷ, ಮೂರು ವರ್ಷ ನಾವು ತುಂಬಾ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಬೇಕು. ಸೊ ಐದು ವರ್ಷ ಆದ್ಮೇಲೆ ಅವ್ರಿಗೆ ಯಾವ್ದು ಸರಿ, ಯಾವ್ದು ತಪ್ಪು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನು ಕೂಡ ನಾವು ತಿಳಿಸ್ಕೊಡ್ಬೇಕು. ಸೊ ಆಮೇಲೆ ಆ ಮೂರು ಮೂರು ವರ್ಷ ಐದು ವರ್ಷದಲ್ಲಿ ನಾವು ಏನು ತಿಳಿಸ್ಕೊಡ್ತೀರೋ ಅದ್ರ ಮೇಲೆ ಮ್ಯಾಟ್ರ್ ಆಗಿರುತ್ತೆ ಮಗು ಹೇಗೆ ಬೆಳೆಯುತ್ತೆ ಅಂತ. ಅಂದರೆ ಈಗ ನಾವು ನಾವು ಹೇಳ್ತಿಲ್ವ, ನಾವು ಅವ್ರು ನಮ್ಮ ಕನಸು, ನಾವು ಆಸೆ ಪಟ್ಟು ನಾವು ಹುಟ್ಸ್ಕೊಂಡಿರೋದು. ಸೊ ನಮಗೆ ಅವ್ರಿಗೆ ಯಾವ ಥರ ಹೇಳ್ಕೊಡ್ಬೇಕು, ಪ್ರಪಂಚದಲ್ಲಿ ಹೇಗಿರಬೇಕು, ಹೇಗೆ ಮಾಡಬೇಕು, ಹೇಗೆ ಪ್ರೀತಿ ಮಾಡಬೇಕು ಅನ್ನೋದು ನಾವು ಹೇಳ್ಕೊಡ್ಬೇಕು. ಸೊ ಅದಕ್ಕೆ ಆದಷ್ಟು ಅವ್ರಿಗೆ ಟೈಮ್ ಕೊಡಿ. ಸೊ ಅವ್ರಿಗೆ ನಾವು ಎಷ್ಟು ಟೈಮ್ ಕೊಡ್ತೀರೋ ಅವ್ರ ಬ್ರೈನ್ ಅಷ್ಟೇ ಚೆನ್ನಾಗಿ ಓಡುತ್ತೆ. ಆ್ಯಂಡ್ ಬೈಯೋದು ಇಲ್ಲ ಲೈಕ್ ವಲ್ಗರ್ ವರ್ಡ್ಸ್ ಮಾತಾಡೋದು, ಕೆಟ್ಟ ಮಾತು ಮಾತುಗಳು ಮಾತಾಡೋದು, ರೆಸ್ಪೆಕ್ಟ್ ಕೊಡ್ದಿರೋ ಮಾತಾಡೋದು, ಸೊ ಈ ಥರ ಎಲ್ಲ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನೀವು ಎಷ್ಟು ಟೈಮ್ ಕೊಡ್ತೀರೋ, ಆ ಮಕ್ಕಳ ಜೊತೆ ಎಷ್ಟು ಮುದ್ದಾಗಿರ್ತೀರೋ ಆ ಮಕ್ಕಳು ಅಷ್ಟೇ ಮುದ್ದಾಗಿ ಬೆಳೀತವೆ. ಸೊ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಟೂ ಇಯರ್ಸ್ ಆದಮೇಲೆ ಮತ್ತೆ ತ್ರೀ ಇಯರ್ಸಿಂದ ಸ್ಕೂಲ್, ಮನೆಗೆ ಬಾ, ನಿದ್ದೆ ಮಾಡು, ತಿನ್ನು, ಸ್ಕೂಲ್, ಮನೆಗೆ ಬಾ, ನಿದ್ದೆ ಮಾಡು, ತಿನ್ನು, ಅದರಲ್ಲೇ ಜೀವನ ಕಳೆಯುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ ಅಟ್ಲೀಸ್ಟ್ ಆ ಸ್ಕೂಲಿಂದ ಬಂದಾಗ ಅವರು ತ್ರೀ ಅವರ್ಸ್ ಫೋರ್ ಅವರ್ಸ್ ಸ್ಕೂಲಲ್ಲೇ ಇರ್ತಾರೆ. ಇನ್ನು ಫೋರ್ ಇನ್ನು ಟೂ ಅವರ್ಸ್ ನಿದ್ದೆಲಿ ಹೋಗಿರುತ್ತೆ, ಒನ್ ಅವರ್ ಊಟ ಹೋಗಿರುತ್ತೆ, ಇನ್ ಅವರ್ ಆಟದಲ್ಲಿ ಹೋಗಿರುತ್ತೆ. ಎಲ್ಲೋ ನಿಮ್ಮ ಹತ್ರ ಒಂದು ತ್ರೀ ಅವರ್ಸ್ ಟೂ ಅವರ್ಸ್ ಅಷ್ಟೇ ನಿಮ್ಮ ಹತ್ರ ಟೈಮ್ ಸ್ಪೆಂಡ್ ಮಾಡೋದು. ಸೊ ಆ ಒಂದು ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ನೀವು ಮಕ್ಕಳನ್ನ ಸ್ವಲ್ಪ ಚೆನ್ನಾಗಿ ಅವ್ರನ್ನ ಲೈಕ್ ಅವ್ರ ಜೊತೆ ಟೈಮ್ ಕಳೀರಿ. ಸೊ ಅವಾಗ ಹೇಳ್ತಿಲ್ವಾ, ಮನೆಯಲ್ಲಿ ಇರುವಂಥ ಪೇರೆಂಟ್ಸ್ ಅವರಷ್ಟು ಫ್ರೆಂಡ್ಸ್ ಯಾರು ಇಲ್ಲ. ಸೊ ಅವ್ರಿಗೆ ಫ್ಯಾಮಿಲಿ ವ್ಯಾಲ್ಯೂ ಗೊತ್ತಾಗುತ್ತೆ, ಫ್ಯಾಮಿಲಿ is important ಅಂತ ಗೊತ್ತಾಗುತ್ತೆ. ಸೊ ನಿಮ್ಮ ಹತ್ರ ಮೇನಾಗಿ ಹೇಳ್ಬೇಕಂದ್ರೆ ನೀವು ಎಷ್ಟು ಫ್ರೆಂಡ್ಲಿ ಆಗಿರ್ತೀರೋ ನಿಮ್ಮ ಹತ್ರ ಪ್ರತಿಯೊಂದು ಅಷ್ಟೇ ಶೇರ್ ಮಾಡ್ತಾರೆ. ಸೊ ಅವ್ರು ಏನೇ ಹೇಳಕ್ ಬಂದ್ರು ದಯವಿಟ್ಟು ಅವ್ರನ್ನ ಗಮನಿಸಿ. ಅಂದ್ರೆ ಅವ್ರಿಗೆ ಏನೇನ ಹೇಳಕ್ ಬರ್ತಾರೆ, ಸಣ್ಣದಾದ್ರೂ ಪರವಾಗಿಲ್ಲ, ಬಂದು ಅಮ್ಮ ನಂಗೆ ಈ ತರ ಆಯ್ತು, ಈ ಊರಿಂದ ಆಯ್ತು ಅಂದ್ರೆ ನೀವು ಲೈಕ್ ಅವ್ರನ್ನೋಗಿ ಬೈ ಅಂತ ಹೇಳ್ತಿಲ್ಲ, ನಾನು ಹೇಳ್ತಿರೋ ಓ ಹೌದಾ ಹಿಂಗಾಯ್ತು, ಓಕೆ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳಿ, ನಾನು ಅವ್ರನ್ನ ನೋಡ್ಕೊಂತೀನಿ, ಲೈಕ್ ನಾನು ಅವ್ರಿಗೆ ಹೇಳ್ತೀನಿ ಈ ತರ ಮಾಡಬೇಡಿ ಅಂತ, ಓಕೆನಾ ಅಂತ ಹೇಳ್ಬೇಕು. ಸೊ ಆವಾಗ ಅವ್ರಿಗೆ ನಾವು ಪಾಸಿಟಿವ್ ಕೊಡೋದ್ರಲ್ಲಿ ನಡೆಯುತ್ತೆ. ಸೊ ಆ ಥರ ಪ್ರತಿಯೊಂದನ್ನು ನಾವು ಅವ್ರು ನಮ್ಮ ಜೊತೆ ನಾವು ಅವ್ರು ಹೇಳೋದಕ್ಕೆಲ್ಲ ನಾವು ಸ್ಪಂದಿಸ್ತಾ ಬಂದ್ರೆ so they are close to us and ಅವ್ರಿಗೆ ನಮ್ಮ ಹತ್ರ ಒಂದು ಕಂಫರ್ಟ್ ಫೀಲ್ ಇರುತ್ತೆ. ಆ್ಯಂಡ್ ಏನೇ ಆದರೂ ಸಣ್ಣ ಪುಟ್ಟ ಆದರೂ ಕೂಡ ಅವ್ರು ನಮ್ಮ ಹತ್ರ ಹೇಳ್ಕೊಳ್ತಾರೆ, because ನಾವು ಅವ್ರ ಮಾತು ಕೇಳ್ತೀವಿ ಅಂತ. ಅದೇ ನಾವು ಅವ್ರು ಏನು ಹೇಳಿದ್ರೆ ಏನ್ ಬಿದ್ದ ಹೊಡೆದ, ಅವ್ನು ಹೊಡೆದ್ನ, ಅವ್ನು ನೀನೇನೋ ಮಾಡಿರ್ತೀಯ ಹೊಡೆದೆ, ಇಲ್ಲ ಅಂದ್ರೆ ಅವ್ನು ಹೊಡೆದ ನಿಂಗೇನ್ ಗೊತ್ತಾಗಲ್ವಾ ಅಂತ ನಾವು ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಮ್ಮ ಹತ್ರ ಹೇಳೋದಕ್ಕೆ ಭಯ ಪಡ್ತಾರೆ. ಸೊ ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ನಾನು ಕೂಡ ಅಷ್ಟೇ, ನನ್ನ ಮಗಳನ್ನೇನು ಬೈಯಲ್ಲ ಹೊಡಿಯಲ್ಲ ಅಂತಲ್ಲ, ನಾನು ಬೈದಿದ್ದೀನಿ. ನನಗೂ ಒಂದೊಂದ್ಸಲ ಮೆಂಟಲಿ ಸ್ಟ್ರೆಸ್ ಆದಾಗ ಇಲ್ಲ ಇದಾದಾಗ ನಾನು ಬೈದಿದ್ದೀನಿ, ಹೊಡೆದಿದ್ದೀನಿ. ಸೊ ಬಟ್ ಜಾಸ್ತಿ ನಾನು ಅವಳನ್ನ ಲೈಕ್ ಲೋಕಿಯವರು ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಸೊ ಅವ್ರು ತುಂಬಾ ಮುದ್ದು, ಹೊಡಿಯಲ್ಲ ಬೈಯಲ್ಲ ಏನು ಮಾಡಲ್ಲ. ಸೊ ಸ್ವೀಟ್ ಪರ್ಸನ್ ತರ ಇರ್ತಾರೆ. ನಾನ್ ಮಾತ್ರ ಟೂ ಫೇಸ್, ಒಂದು ಏಂಜಲ್ ಫೇಸ್ ಆಗಿರ್ತೀನಿ, ಒಂದು ಡೆವಿಲ್ ಫೇಸ್ ಆಗಿರ್ತೀನಿ. ಸೊ ಮನೆಯಲ್ಲಿ ಅವಳಿಗೆ ನಾನು ತುಂಬ ಸ್ಟ್ರಿಕ್ಟ್ ಆಗಿರ್ತೀನಿ ಆ್ಯಂಡ್ ಲೋಕಿಯವರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಆ್ಯಂಡ್ ನನಗೆ ಫ್ರೆಂಡ್ಲಿ ಮತ್ತು ಸ್ಟ್ರಿಕ್ಟ್ ಎರಡೂ ಇರ್ತೀನಿ, ಬಟ್ ಯಾವ ಟೈಮಲ್ಲಿ ಹೇಗಿರಬೇಕು ಹಾಗಿರ್ತೀನಿ ಅಷ್ಟೇ. ಸೊ I think ತುಂಬ ಮಾತಾಡಿದೆ ಅನಿಸುತ್ತೆ, ಇನ್ನೊಂದು ಐದು ನಿಮಿಷ ಇದೆ. ಸೊ ಹೋಗ್ಬಿಟ್ಟು ಅವಳನ್ನ ಕರ್ಕೊಂಬರ್ಬೇಕು. ಯಾ, ಅದಕ್ಕೂ ಮುಂಚೆ ಲೈಕ್ ಅವಳು ಹೇಗೆ ಖುಷಿ ಖುಷಿಯಿಂದ ಸ್ಕೂಲ್ಗೆ ಹೋದ್ಲಂತ ಜಸ್ಟ್ ಒಂದು ಸ್ನ್ಯಾಪ್ ಇತ್ತು, ಆ ಸ್ನ್ಯಾಪ್ ಹಾಕ್ತೀನಿ ನೋಡಿ. ಆ್ಯಂಡ್ ಲೋಕಿಯವರು ಅಳ್ತಿದ್ದಿದ್ದು ವೀಡಿಯೋ ನಮ್ಮ ಮಮ್ಮಿಗೆ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡಿದ್ದಾರೆ. ಸೊ ಅದು ಕೂಡ ತೋರಿಸ್ತೀನಿ. ನನಗೇನು ಖುಷಿ ಅಂದರೆ ನಾಳೆ ದಿನ ಫ್ಯೂಚರಲ್ಲಿ ನನ್ನ ಮಗಳು ನೋಡಿದ್ರೆ ದಿಸ್ ನಾನು ಹಿಂಗೆಲ್ಲ ಇದನ್ನ ಈ ಥರ ಎಲ್ಲ ಮಾಡಿದ, ನಮ್ಮ ಮಮ್ಮಿ ಈ ಥರ ಎಲ್ಲ ಮಾಡಿದ್ರೆ, ನಮ್ಮ ಪೇರೆಂಟ್ಸ್ ಹಿಂಗೆಲ್ಲ ಮಾಡಿದ್ರು ಅನ್ನೋದು ನೋಡ್ತಾರೆ. Yeah, let's go.
ಏನಾಯಿತು? ಹಾಂ, ಏನಕ್ಕೆ ಅಳ್ತಿದ್ದೀಯ ಈಗ?
ಖುಷಿ.
ಹಾಂ, ಬಾ ಹೋಗ್ಲಿ, ನಾಳೆಯಿಂದ ಕಳ್ಸ್ಬಿಡ್ಬಿಡು ಸ್ಕೂಲ್ಗೆ ಬಾ. ಏ ಕರ್ಕೊ ಹೋಗ್ತಾನೆ ಎರಡು ಗಂಟೆಗೆ ಬಾ.
ಹತ್ತು ನಲ್ವತ್ತೈದು.
ಬಾ, ಮತ್ತೆ ಯಾಕೆ ಅಳ್ತಿದೀಯಾ? ಅಯ್ಯೋ ಅಯ್ಯೋ ಅಯ್ಯೋ,
ನಿಂಗೇನು ಅನ್ಸಲ್ವಾ? ನಿಂಗೆ ಅನ್ಸಲ್ಲ ಯಾಕೆ? ನಾನು ತಾನೇ ಅವಳ ಜೊತೆ ಇರೋದು ಯಾವಾಗಲೂ.
ನಿನ್ಕಿಂತ ಸಾವಿರ ಪಟ್ಟು ನಾನು ಹಚ್ಕೊಂಡಿದ್ದೀನಿ ಭಾಳ. ನನಗೂ ಬೇಜಾರಾಯಿತು ಅವಳು ಹತ್ತಿದ್ದು ನೋಡಿ.
ಪಾಪ, ನಂಗೆ ಖುಷಿಯಾಗಿ ಹೋದ್ಲು ಅನ್ಕೊಂಡೆ, ಬಟ್ ಅವಳು ಹಿಂದೆ ತಿರ್ಗಿ ನೋಡ್ಬಿಟ್ಟು ನಾವು ಬಂದಿಲ್ಲ ಅಂದ್ಬಿಟ್ಟು ಹತ್ತಿದ್ದವಳು.
ಬಾ ಆಯ್ತು.
Say bye, thank you. Very good. Say thank you, bye.
Thank you.
ಚೆನ್ನಾಗಿತ್ತಾ school?
ಹಾ, ತುಂಬ ಬರ್ತೀನಿ, ತುಂಬ ಬರ್ತೀನಿ.
ಟುಮಾರೋ ಬರ್ತೀರಾ? ಆ ಬರ್ತೀರಾ?
ಹ್ಞೂ,
ಏನ್ ಮಾಡಿದ್ರಿ ಸ್ಕೂಲಲ್ಲಿ?
ಆಟ ಆಡ್ತಾಕನ
ಯಾಕೆ ಅಳ್ತಾ ಇದ್ದಿದ್ದು? ಆ ನೀವ್ಯಾಕೆ ಕ್ರೈ ಮಾಡ್ತಿದ್ದಿದ್ದು?
ಎಲ್ಲ ಸ್ಕೂಲಲ್ಲಿ ಅಲ್ಲಿದ್ರೆ ಟ್ರೈ ಮಾಡ್ತಾ ಇದ್ದೀರೋ
ನೀವ್ಯಾಕೆ ಕ್ರೈ ಮಾಡ್ತಿದ್ರಿ?
ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ. Did you miss me?
ಹ್ಞೂ ಹ್ಞೂ.
Miss ಮಾಡ್ಕೊಂಡ್ರಾ? ಸ್ಕೂಲಲ್ಲೇ ಇರ್ತೀರಾ, ಪ್ಲೇ ಮಾಡ್ತೀರಾ? ಸ್ಕೂಲಲ್ಲೇ ಪ್ಲೇ ಮಾಡ್ತೀರಾ ಈಗ? ಸ್ಕೂಲಲ್ಲೇ ಪ್ಲೇ ಮಾಡ್ತೀರಾ ಈಗ? ಸ್ಕೂಲಲ್ಲೇ ಪ್ಲೇ ಮಾಡ್ತೀರಾ? ಹೋಗ್ತೀರಾ? ಯಾಕೆ?
ಯಾವಾಗ ವೀಡಿಯೋ ಮಾಡ್ಕೊಂಡು ಹೇಯ್ ಹೇಯ್ ಎಲ್ಲಿಗೋಗಿದೆ ಮಗನೇ? ಏಯ್ ಏಯ್ ಎಲ್ಲೋಗಿದೆ?